ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಮತ್ತಷ್ಟು ರೋಚಕ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಮಸ್ಕಾರ ಗೆಳೆಯರೆ, Divine Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಗೆಳೆಯರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲೂ ಕೂಡ ನಾನು ನಿಮಗೆ ಮತ್ತೊಂದು ಗೇಮನ್ನು ತಂದಿದ್ದೀನಿ. ಈ ಒಂದು ಗೇಮ್ನ ಪ್ರಕಾರ ನೀವು ಈ ಎರಡು ಹೂವಿನಲ್ಲಿ ಒಂದು ಹೂವನ್ನು ಆರಿಸಬೇಕಾಗತ್ತೆ. ವಿಶೇಷವಾಗಿ ಇಂಥ ವಿಡಿಯೋಸ್ಗಳನ್ನ ನಾನು ಈಗಾಗಲೇ ಸಾಕಷ್ಟು ಮಾಡಿದ್ದೀನಿ, ಹಾಗೆ ಒಳ್ಳೆ ರೆಸ್ಪಾನ್ಸನ್ನು ಕೂಡ ನೀವು ಕೊಟ್ಟಿದ್ದೀರಾ. ಇದರಲ್ಲಿ ಏನಪ್ಪ ಅಂದರೆ, ನಾನು ನಿಮಗೆ ಈ ಒಂದು ಎರಡರಲ್ಲಿ ಒಂದು ಹೂವನ್ನು ನೀವು ಸೆಲೆಕ್ಟ್ ಮಾಡಬೇಕು ಅಂತ ಹೇಳಿದೆ. ಒಂದು ಹೂವನ್ನು ಸೆಲೆಕ್ಟ್ ಮಾಡಿದ್ಮೇಲೆ ನಾನು ನಿಮಗೆ ನಿಮ್ಮ ಒಂದು ಜೀವನದಲ್ಲಿ ಅಥವಾ ನಿಮ್ಮ ಒಂದು ಲೈಫಲ್ಲಿ ನಿಮಗೆ ಯಾರ ಒಂದು ಬೆಂಬಲ ಇದೆ, ಯಾವ ದೇವರ ಒಂದು ಶಕ್ತಿ ನಿಮ್ಮ ತಲೆಯ ಮೇಲೆ ಇದೆ ಅಥವಾ ನಿಮ್ಮ ಒಂದು ಜೀವನದಲ್ಲಿ ಇರುತ್ತೆ ಸದಾ ಅಂತ ನಾನು ಇವತ್ತಿನ ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ. ಅದರ ಜೊತೆಗೆ ನಿಮಗೆ ನಿಮಗೆ ಮುಂಬರುವಂಥ ಒಂದು ಒಳ್ಳೆಯ ಸುದ್ದಿಗಳೇನು ಅಥವಾ ನಿಮಗೆ ಬರುವಂತಹ ಶುಭ ಸಮಾಚಾರಗಳೇನು ಅಥವಾ ಶುಭ ಗಳಿಗೆಗಳು ಅಥವಾ ಶುಭ ಘಟನೆಗಳೇನೇನಾಗುತ್ತೆ ಇದರ ಬಗ್ಗೆ ಕೂಡ ನಾನು ಇವತ್ತಿನ ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ಹಾಗೆ ಈ ಒಂದು ಪ್ರಿಡಿಕ್ಷನ್ ಮುಖಾಂತರ ನಿಮಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಆದಷ್ಟು ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡೋದು ಮರಿಬೇಡಿ. ಅದಕ್ಕಿಂತ ಮುಂಚೆ ವಿಡಿಯೋಗೆ ಒಂದು ಬಾರಿ ಲೈಕ್ ಮಾಡಿ, ಹಾಗೆ ನಿಮ್ಮ ಇಷ್ಟ ದೇವರ ಒಂದು ಹೆಸರನ್ನು ನಮಗೆ ಅಥವಾ ನಿಮ್ಮ ಇಷ್ಟ ದೇವರ ಯಾವ್ದಾದ್ರು ಒಂದು ಇಷ್ಟವಾದಂಥ ಒಂದು ಮಂತ್ರ ಇರುತ್ತೆ ಅದನ್ನು ನಮಗೆ ಕಮೆಂಟ್ ಸೆಕ್ಷನ್ ನೀವು ಕಮೆಂಟ್ ಮಾಡಿ ನಮಗೆ ತಿಳಿಸೋದನ್ನು ಮರಿಬೇಡಿ. ಹಾಗೆ ಆದಷ್ಟು ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳೋದನ್ನ ಕೂಡ ನೀವು ಮರಿಬೇಡಿ. ವಿಶೇಷವಾಗಿ ನೀವು ನಂಬರ್ ಸೆಲೆಕ್ಟ್ ಮಾಡಬೇಕಾದ್ರೆ ಯಾವ ರೀತಿ ಸೆಲೆಕ್ಟ್ ಮಾಡಬೇಕು ಅಂತ ನಿಮಗೆ ಗೊತ್ತಿರುತ್ತೆ. ದೇವ್ರನ್ನ ಅಂದರೆ ನೀವು ಕಣ್ಮುಚ್ಕೊಂಡು ಒಂದು ಐದು ನಿಮಿಷ ದೇವ್ರನ್ನ ನೆನೆಸ್ಕೊಂಡು ನಿಮಗೆ ಯಾವುದು ಹೆಚ್ಚು ಆಕರ್ಷಿತವಾಗಿ ಕಾಣ್ತಿರುತ್ತೋ, ಯಾವ ಹೂವು ಹೆಚ್ಚಾಗಿ ಇದನ್ನು ಸೆಲೆಕ್ಟ್ ಮಾಡಬೇಕು ಅಂತ ಅನ್ನಿಸ್ತಿರುತ್ತೋ ಆ ಒಂದು ಹೂವನ್ನು ನೀವು ಸೆಲೆಕ್ಟ್ ಮಾಡಬೇಕಾಗತ್ತೆ. ಇದರಲ್ಲಿ ಮೊದಲನೇದಾಗಿ ನೀವು ಈ ಒಂದು ಒನ್ ಒನ್ ನಂಬರಲ್ಲಿ ಇರುವಂಥ ಒಂದು ಹೂವನ್ನು ಸೆಲೆಕ್ಟ್ ಮಾಡಿದರೆ ವಿಶೇಷವಾಗಿ ನಿಮಗೆ ಇರುವಂಥ ಒಂದು ಗುಡ್ ನ್ಯೂಸ್ ಏನಪ್ಪ ಅಂದರೆ, ನೀವು ಕೆಲವು ದಿನಗಳಿಂದ ಅಥವಾ ಕೆಲವೊಂದು ತಿಂಗಳಿಂದ ನಿಮಗೆ ಯಾವುದೋ ಒಂದು ಆಸೆ ಇರುತ್ತೆ ಅಥವಾ ಯಾವುದೋ ಒಂದು ಕೆಲಸ ಆಗಬೇಕು ಅಂತ ನಿಮ್ಮ ಮನಸ್ಸಲ್ಲಿ ಒಂದು ಆಸೆಯನ್ನು ಇಟ್ಕೊಂಡಿರ್ತೀರ. ಆ ಒಂದು ಕೆಲಸ ಅಥವಾ ಆ ಒಂದು ಆಸೆಯನ್ನು ತ ಈಡೇರಿಸ್ಕೊಳ್ಳೋಕ್ಕೆ ನೀವು ತುಂಬ ಕಷ್ಟವನ್ನು ಕೂಡ ನೀವು ಪಡ್ತಾ ಇರ್ತೀರ. ಇಲ್ಲಿವರೆಗೂ ಕಾದು ಕಾದು ಬೇಜಾರಾಗಿದ್ದರೆ ಅಥವಾ ಕಾದು ಕಾದು ನೀವು ಫ್ರಸ್ಟ್ರೇಷನಲ್ಲಿರ್ತೀರ, ಆಗುತ್ತೋ ಇಲ್ವೋ ಅನ್ನೋ ಒಂದು ಡೌಟಲ್ಲಿರ್ತೀರ. ಅಂಥ ಒಂದು ಕೆಲಸ ನಿಮಗೆ ಆಗುವಂಥ ಒಂದು ಸಮಯ ಬರುತ್ತಿದೆ, ಹತ್ರ ಬರ್ತಿದೆ ಅಂತಲೇ ಹೇಳ್ಬೋದು. ಇದು ನಿಮಗೆ ಒಂದು ಮೊದಲನೇ ಮೊದಲನೇ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಅದು ಯಾವುದೇ ವಿಚಾರದಲ್ಲಾದರೂ ಆಗಲಿ, ಯಾವುದೇ ಒಂದು ಕೆಲಸವಾದರೂ ಆಗಲಿ, ಅಥವಾ ಯಾವುದೇ ಒಂದು ಆಸೆ ಆದರೂ ಆಗಲಿ, ಅದು ಈಡೇರುವಂಥ ಒಂದು ಎಲ್ಲ ಸಾಧ್ಯತೆಗಳು ನಿಮಗೆ ಹೆಚ್ಚಾಗಿ ಇಲ್ಲಿ ಕಾಣಿಸ್ತಾ ಇದೆ. ಇನ್ನು ವಿಶೇಷವಾಗಿ ನಿಮಗೆ ಯಾವ ಒಂದು ದೇವತೆಗಳ ಅಥವಾ ಯಾವ ಒಂದು ಶಕ್ತಿಗಳ ಒಂದು ಕೈ ಅಥವಾ ಕೈವಾಡ ನಿಮ್ಮ ಮೇಲೆ ಇದೆ ಅಥವಾ ಆಶೀರ್ವಾದ ನಿಮ್ಮ ಮೇಲೆ ಇದೆ ಅಂದರೆ, ವಿಶೇಷವಾಗಿ ಇದರಲ್ಲಿ ಮೊದಲನೇದಾಗಿ ನಿಮಗೆ ಲಕ್ಷ್ಮೀ ದೇವಿಯ ಒಂದು ಆಶೀರ್ವಾದ ತುಂಬ ಹೆಚ್ಚಾಗಿ ಕಾಣಿಸ್ತಿದೆ. ಹಾಗೆ ಸೂರ್ಯದೇವನ ಒಂದು ಆಶೀರ್ವಾದ ಕೂಡ ನಿಮ್ಮ ಮೇಲೆ ಹೆಚ್ಚಾಗಿ ಕಾಣಿಸ್ತಾ ಇದೆ. ವಿಶೇಷವಾಗಿ ಏನಪ್ಪ ಅಂದರೆ, ನೀವು ಹೆಚ್ಚಿನದಾಗಿ ಲಕ್ಷ್ಮೀ ದೇವಿಯ ಒಂದು ಆರಾಧನೆಯನ್ನು ಕೂಡ ನೀವು ಮಾಡ್ತಾ ಬಂದರೆ ನಿಮಗೆ ಹೆಚ್ಚಿನ ಒಂದು ರಿಸಲ್ಟ್ ಅನ್ನೋದು ಸಿಗುತ್ತೆ. ವಿಶೇಷವಾಗಿ ಲಕ್ಷ್ಮೀ ಆರ್ಥಿಕ ಪರಿಸ್ಥಿತಿಯ ಒಂದು ವೃದ್ಧಿ ಮಾಡುವಂಥ ಒಂದು ದೇವಿ ಆಗಿರೋದ್ರಿಂದ ನಿಮ್ಮ ಆರ್ಥಿಕ ಪರಿಸ್ಥಿತಿಯಲ್ಲಿ ಯಾವುದೇ ಒಂದು ತೊಂದರೆ ಇದ್ದರೂ ಕೂಡ ಆದಷ್ಟು ಬೇಗ ಅದು ನಿಮಗೆ ಕಮ್ಮಿ ಆಗುತ್ತೆ. ಯಾಕಂದರೆ ಲಕ್ಷ್ಮಿಯ ಒಂದು ಆಶೀರ್ವಾದ ನಿಮ್ಮ ಮೇಲೆ ಇರೋದ್ರಿಂದ ನೀವು ಲಕ್ಷ್ಮಿಯನ್ನು ಸ್ವಲ್ಪ ಆರಾಧನೆಯನ್ನು ಮಾಡಬೇಕು. ಯಾವುದಾದ್ರೊಂದು ಲಕ್ಷ್ಮಿಯ ಒಂದು ದೇವಸ್ಥಾನಗಳಿಗೆ ಹೋಗೋ ಹೋಗೋದ್ರಿಂದ ನಿಮಗೆ ನಿಮಗೆ ಇರುವಂಥ ಆರ್ಥಿಕ ಪರಿಸ್ಥಿತಿಯ ಸಮಸ್ಯೆಗಳು ನಿಮಗೆ ಆದಷ್ಟು ಬೇಗ ಕಮ್ಮಿ ಆಗುತ್ತೆ ಅಂತ ಹೇಳ್ಬೋದು. ಇದರ ಜೊತೆಗೆ ಕರ್ಮಫಲದಾತ ಅಂದರೆ ಶನಿ, ಶನಿದೇವನ ಒಂದು ಆಶೀರ್ವಾದ ಕೂಡ ಇದೆ. ಕೆಟ್ಟ ದೃಷ್ಟಿ ಅಂತ ಹೇಳ್ತಿಲ್ಲ, ಆಶೀರ್ವಾದ ಆಶೀರ್ವಾದ ಇದೆ ಅಂದಾಗ ನೀವೇನು ಮಾಡಬೇಕು ಅಂದರೆ ನೀವು ಏನೂ ಕೂಡ ತಪ್ಪು ಕೆಲಸಗಳನ್ನ ಮಾಡಿ ಮಾಡೋಕ್ಕೆ ಹೋಗಬಾರ್ದು ಈ ಒಂದು ಸಮಯದಲ್ಲಿ. ಅಂದರೆ ಆಶೀರ್ವಾದ ಇದ್ದಾಗ ಏನಾಗುತ್ತೆ ಅಂದರೆ ನೀವು ಕರ್ಮಫಲದಾತ ಅಂತ ಹೆಸರಲ್ಲೇ ಇದೆ. ನೀವು ಯಾವ ರೀತಿ ಕರ್ಮಗಳನ್ನ ಮಾಡ್ತೀರಾ ಅಥವಾ ಯಾವ ರೀತಿ ನೀವು ಕೆಲಸಗಳನ್ನ ಮಾಡ್ತೀರಾ ಅದ್ರ ಮೇಲೆ ಶನಿ ನಿಮಗೆ ಫಲವನ್ನು ಕೊಡ್ತಾನೆ. ನೀವು ಕೆಟ್ಟ ಕೆಲಸಗಳನ್ನ ಒಂದೇ ಒಂದು ಚಿಕ್ಕ ಕೆಟ್ಟ ಕೆಲಸವನ್ನು ಮಾಡಿದ್ರಿ ಮಾಡಿದ್ರಿ ಅಂದರೂ ಕೂಡ ನಿಮಗೆ ನಿಮಗೆ ಏನೇ ಒಳ್ಳೆಯ ಒಳ್ಳೆಯ ಒಂದು ಪೊಸಿಷನ್ ಆಗಲಿ ಅಥವಾ ಒಳ್ಳೆಯ ಒಂದು ಸ್ಥಾನಮಾನವಾಗಲಿ ನಿಮಗೆ ಸಿಗಬೇಕು ಅಂತಿದ್ರೆ ಅದು ಕೂಡ ನಿಮಗೆ ಸಿಗೋದಿಲ್ಲ ಅಂತ ಹೇಳಲಾಗುತ್ತೆ. ಶನಿ ಅದನ್ನು ತಡೆಗಟ್ತಾನೆ. ಅದೇ ನೀವು ಒಳ್ಳೆ ಕೆಲಸನೇ ಮಾಡ್ಕೊಂಡು ಹೋಗ್ತೀರಾ, ಒಳ್ಳೆ ಕೆಲಸನೇ ಮಾಡ್ತಿದ್ದೀರಾ ಅಂದರೆ ನಿಮಗೆ ಅದರಿಂದ ತುಂಬಾ ಒಂದು ಹೆಚ್ಚಿನ ಒಂದು ಲಾಭಗಳನ್ನ ಶನಿ ನಿಮಗೆ ಕೊಡ್ತಾನೆ ಅಂತಲೇ ಹೇಳ್ಬೋದು. ಹಾಗಾಗಿ ಹೆಚ್ಚಿನದಾಗಿ ನೀವು ಒಳ್ಳೆ ಒಳ್ಳೆಯ ಒಂದು ಕೆಲಸಗಳನ್ನ ನೀವು ಮಾಡ್ಕೊಂಡು ಹೋದರೆ ಒಳ್ಳೆಯದು. ಇನ್ನೊಂದೇನಪ್ಪ ಅಂದರೆ ನೀವು ನಿಮಗೆ ನಿಮ್ಮ ಜೀವನದಲ್ಲಿ ಒಳ್ಳೆಯದಾಗಬೇಕು ಅನ್ನೋದಿದ್ದರೆ ನೀವು ಇನ್ನೊಂದು ಉಪಾಯ ಏನು ಮಾಡ್ಬೋದು ಅಂದರೆ, ವಿಶೇಷವಾಗಿ ನಿಮಗೆ ಶು ಸೂರ್ಯದೇವನ ಒಂದು ಆಶೀರ್ವಾದ ಇರೋದ್ರಿಂದ ಬೆಳಿಗ್ಗೆ ಎದ್ದ ತಕ್ಷಣ ನೀವೇನು ಮಾಡಬೇಕು ಅಂದರೆ ಸೂರ್ಯದೇವನ ಒಂದು ಕಿರಣಗಳ ಒಂದು ಕೆಳಗಡೆ ನೀವು ನಿಂತ್ಕೊಬೇಕಾಗತ್ತೆ. ಅಂದರೆ ಸೂರ್ಯನ ಕಿರಣಗಳು ಕಿರಣಗಳು ನಿಮ್ಮ ದೇಹದ ಮೇಲೆ ಬೀಳಬೇಕು. ಇದರಿಂದ ಬೀಳ್ತಾ ಏನು ಮಾಡಬೇಕು ಅಂದರೆ ನೀವು ಮನಸ್ಸಲ್ಲಿ ಸೂರ್ಯನ ಕಿರಣಗಳು ನಿಮ್ಮ ಮೈ ಮೇಲೆ ಬೀಳ್ತಾ ಇರ್ಬೇಕಾದ್ರೆ ನಿಮ್ಮ ಮನಸ್ಸಲ್ಲಿ ಏನು ಮಾಡಬೇಕು ಅಂದರೆ ನಿಮಗೆ ಇರುವಂಥ ಒಂದು ಇಚ್ಛೆಗಳನ್ನ ನೀವು ನೆನೆಸ್ಕೊಬೇಕಾಗತ್ತೆ. ಹಾಗೆ ಅದನ್ನೆಲ್ಲ ಪ ಅದನ್ನೆಲ್ಲ ಈಡೇರ್ಸಪ್ಪ ಅಂತ ನೀವು ಸೂರ್ಯದೇವನ ಬಳಿ ಕೇಳ್ಕೊಬೋದು. ಇದರಿಂದ ನಿಮ್ಗೆ ಏನಾಗುತ್ತೆ ಅಂದರೆ ಈ ಎಲ್ಲ ಇಚ್ಛೆಗಳೇನಿರುತ್ತೆ ಅದೆಲ್ಲವೂ ಕೂಡ ನಿಮಗೆ ಆದಷ್ಟು ಬೇಗ ನಿಮಗೆ ಈಡೇರುತ್ತೆ ಅಂತ ಹೇಳಲಾಗುತ್ತೆ. ಇಲ್ಲಿ ನೀವು ಇನ್ನೊಂದು ವಿಷಯ ನೆನ್ಪಿಟ್ಕೊಬೇಕು ಅಂದರೆ ನಾನು ಮೂರು ದೇವರ ಒಂದು ಆಶೀರ್ವಾದ ಇದೆ ಅಂತ ಹೇಳಿದೆ. ಹಾಗಂತ ನಾನು ಬೇರೆ ದೇವರಿಗೆ ಪೂಜೆ ಮಾಡ್ತೀನಿ ಅಥವಾ ನಾನು ಬೇರೆ ಧರ್ಮಕ್ಕೆ ನಾನು ಸೇರ್ಪಡೆ ಆಗ್ತೀನಿ ಅನ್ನೋ ಒಂದು ಅನ್ನೋ ರೀತಿ ಇದ್ದರೆ ನೀವು ಅದನ್ನು ಕೂಡ ಮಾಡ್ಬೋದು. ನಾನೇನು ಹೇಳ್ತಿದ್ದೀನಿ ಅಂದರೆ ಕಾಮನ್ನಾಗಿ ಹೇಳ್ತಿದ್ದೀನಿ, ಲಕ್ಷ್ಮಿ ಒಂದು ಆಶೀರ್ವಾದ ಇರುತ್ತೆ ಅಂತ ಹೇಳ್ತಿದ್ದೀನಿ. ಹಾಗಂತ ನೀವು ಲಕ್ಷ್ಮಿನೇ ಪೂಜೆ ಮಾಡಬೇಕು ಅಂತಲೂ ಇಲ್ಲ. ನೀವು ಯಾವ ದೇವ್ರನ್ನ ನೀವು ನಾರ್ಮಲಾಗಿ ಪೂಜೆ ಮಾಡ್ತೀರೋ ಅದೇ ದೇವ್ರನ್ನ ಪೂಜೆ ಮಾಡಿದ್ರೂ ಕೂಡ ನಿಮಗೆ ಲಕ್ಷ್ಮಿಯಿಂದ ನಿಮಗೆ ಫಲಗಳು ಸಿಗ್ತಾನೆ ಇರುತ್ತೆ. ಹಾಗೆ ಸೂರ್ಯನಿಂದ ಕೂಡ ಸಿಗ್ತಾ ಇರುತ್ತೆ, ಹಾಗೆ ಶನಿಯಿಂದ ಕೂಡ ಸಿಗ್ತಿರುತ್ತೆ. ವಿಶೇಷವಾಗಿ ಈ ಒಂದು ಕಾ ಒಂದು ನಂಬರ್ನ ನಲ್ಲಿ ಇರುವಂಥ ಒಂದು ಹೂವನ್ನು ಸೆಲೆಕ್ಟ್ ಮಾಡಿದವ್ರಿಗೆ ಈ ರೀತಿಯಾದಂಥ ಒಂದು ಫಲಗಳು ಸಿಗುತ್ತೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಇನ್ನು ಮುಂದಿನದಾಗಿ ನೀವು ಎರಡನೇ ಒಂದು ಹೂವನ್ನು ನೀವು ಆಯ್ಕೆಯನ್ನು ಮಾಡಿದರೆ ವಿಶೇಷವಾಗಿ ನಿಮಗೆ ಇರುವಂತಹ ಒಂದು ಮೇನು ಅಂದರೆ ಮುಖ್ಯವಾದಂಥ ಒಂದು ಶಕ್ತಿ ಯಾವುದಪ್ಪ ಅಂದರೆ ಅದು ನಿಮ್ಮ ಮನೆ ದೇವರು ಅಂತಲೇ ಹೇಳ್ಬೋದು. ಅಂದರೆ ನೀವು ಯಾವುದೇ ಒಂದು ತಪ್ಪು ಡಿಸಿಷನ್ ತೊಗೊಬೇಕಾದ್ರೂ ಅಷ್ಟೇ, ಅಥವಾ ತಪ್ಪು ದಾರಿ ಹಿಡಿಯೋಕ್ಕೆ ಹೋದಾಗಲೂ ಅಷ್ಟೇ, ಏನೋ ಒಂದು ತಡೆದಂಗೆ ಆಗ್ತಿರುತ್ತೆ, ಅಥವಾ ಏನೋ ಒಂದು ಕಾಪಾಡ್ದಂಗೆ ಆಗ್ತಿರುತ್ತೆ, ಅಥವಾ ಯಾರೋ ನಿಮ್ಮನ್ನ ಬಂದು ಅಂದರೆ ಆ ಸಿಚುವೇಷನಿಂದ ನಿಮ್ಮನ್ನ ಆಚೆ ತರಕ್ಕೆ ನೋಡ್ತಿದ್ದಾರೆ ಅನ್ನೋ ರೀತಿ ನಿಮಗೆ ಆಗ್ತಿರುತ್ತೆ. ಅದು ಯಾರು ಅಂತ ನಿಮಗೆ ಗೊತ್ತಾಗ್ತಿರೋದಿಲ್ಲ, ಆದರೆ ಅವರು ಯಾರೋ ಬೇರೆ ಯಾರೋ ಆಗಿರೋದಿಲ್ಲ, ನಿಮ್ಮ ಒಂದು ಮನೆ ದೇವರು ಅಥವಾ ಕುಲದೇವರು ಆಗಿರ್ತಾರೆ. ಇವರ ಒಂದು ಆಶೀರ್ವಾದದಿಂದ ನಿಮ್ಮ ಜೀವನದಲ್ಲಿ ನಿಮಗೆ ಆಲ್ಮೋಸ್ಟ್ ನಿಮಗೆ ತುಂಬಾ ಒಂದು ಒಳ್ಳೆಯದಾಗಲಿಲ್ಲ ಅಂದರೂ ಕೂಡ ಯಾವುದು ಕೂಡ ತುಂಬ ಕೆಟ್ಟದಾಗ್ತಿರೋದಿಲ್ಲ. ಅಂದರೆ ತುಂಬ ಒಂದು ಬಡವರಾಗೋದು ಅಥವಾ ತುಂಬಾ ಒಂದು ದಾರಿದ್ರ್ಯ ಅಂತ ಬರೋದು ಅಂಥದ್ದೆಲ್ಲ ಏನೂ ಇರೋದಿಲ್ಲ. ನಾರ್ಮಲಾಗಿ ಒಂದು ಒಳ್ಳೆಯ ಜೀವನವನ್ನು ನೀವು ನಡೆಸ್ತಾ ಇರ್ತೀರ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ನಿಮ್ಮ ಕುಲದೇವರ ಒಂದು ಆಶೀರ್ವಾದ ಅಥವಾ ನಿಮ್ಮ ಒಂದು ಮನೆ ಮನೆಯ ಒಂದು ಮುಖ್ಯ ದೇವರು ಇರ್ತಾರಲ್ಲ, ಅವರ ಒಂದು ಆಶೀರ್ವಾದದಿಂದ ನಿಮಗೆ ಈ ರೀತಿ ಆಗ್ತಾ ಇರುತ್ತೆ. ಇದರಲ್ಲಿ ಕೆಲವೊಬ್ಬರಿಗೆ ತಮ್ಮ ಒಂದು ಕುಲದೇವರಾಗಲಿ ಅಥವಾ ತಮ್ಮ ಒಂದು ಮನೆ ಮನೆಯ ಒಂದು ದೇವರಾಗಲಿ ಯಾವುದು ಅಂತ ಗೊತ್ತಿರೋದಿಲ್ಲ. ನೀವು ನಿಮ್ಮ ತಂದೆ ತಾಯಿಗಳನ್ನ ಬೇಕಾದ್ರೆ ಕೇಳ್ಬೋದು, ಅಥವಾ ನಿಮ್ಮ ತಂದೆ ತಾಯಿ ಹೆಚ್ಚಾಗಿ ಯಾವ ಒಂದು ದೇವರನ್ನು ಪೂಜೆಯನ್ನು ಮಾಡ್ತಾರೆ ಅದು ಕೂಡ ನಿಮ್ಮ ಒಂದು ಮುಖ್ಯ ದೇವರಾಗಿರ್ಬೋದು, ಅಥವಾ ಆ ಒಂದು ದೇವರ ಒಂದು ಆಶೀರ್ವಾದ ಕೂಡ ನಿಮ್ಮ ಮೇಲೆ ಇರ್ಬೋದು. ಈ ಒಂದು ಕಾರಣದಿಂದಾಗಿ ಕುಲದೇವರೇ ಆಗ ಆಗಬೇಕು ಅಂತಿಲ್ಲ ಅಥವಾ ಮನೆ ದೇವರೇ ಆಗಬೇಕು ಅಂತಿಲ್ಲ. ಯಾವ ದೇವರನ್ನು ಹೆಚ್ಚಾಗಿ ನೀವು ಪೂಜೆ ಮಾಡ್ತಿರ್ತೀರಾ ಅಥವಾ ಯಾವ ದೇವರನ್ನ ಹೆಚ್ಚಾಗಿ ನೀವು ಇಷ್ಟಪಡ್ತೀರಾ ಅಂಥ ಒಂದು ದೇವರ ಒಂದು ಆಶೀರ್ವಾದ ಕೂಡ ನಿಮ್ಮ ಮೇಲೆ ಇರಬಹುದು. ಆದರೆ ನಿಮಗೆ ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಪ್ರಾಬ್ಲಮ್ಗಳಿದ್ರು, ಚಿಕ್ಕ ಪುಟ್ಟ ಪ್ರಾಬ್ಲಮ್ಗಳು ನಿಮಗೂ ಕೂಡ ಇದ್ದೇ ಇರುತ್ತೆ. ಈ ಒಂದು ಪ್ರಾಬ್ಲಮ್ಗಳು ಏನಕ್ಕಿರುತ್ತೆ ಅಂದರೆ ನೀವು ನೀವು ವಿಶೇಷವಾಗಿ ಈ ಒಂದು ದೇವರಿಗೆ ನೀವು ಹೆಚ್ಚಾಗಿ ಒಂದು ಗಮನವನ್ನು ಕೊಡ್ತಿರೋದಿಲ್ಲ, ಅಥವಾ ಏನೋ ಒಂದು ಚಿಕ್ಕ ಪುಟ್ಟ ಪೂಜೆ ಆದರೂ ನೀವು ಸಲ್ಲಿಸಬೇಕಾಗತ್ತೆ, ಅದನ್ನು ಕೂಡ ನೀವು ಮಾಡ್ತಿರೋದಿಲ್ಲ. ಅಂದರೆ ನೀವು ಯಾವ ದೇವರು ಅಂತಲೇ ಗೊತ್ತಿರಲ್ಲ. ಫಸ್ಟ್ ಫಸ್ಟ್ ಆಫ್ ಆಲ್ ನಿಮಗೆ ಯಾವ ದೇವರ ಒಂದು ಆಶೀರ್ವಾದ ಇದೆ ಅಂತಲೇ ಗೊತ್ತಿರಲ್ಲ, ಅಥವಾ ಯಾವ ದೇವರಿಗೆ ನಾವು ಪೂಜೆ ಮಾಡಬೇಕು ಅನ್ನೋದೇ ನಿಮಗೆ ಗೊತ್ತಿರೋದಿಲ್ಲ. ಈ ಒಂದು ಕಾರಣದಿಂದಾಗಿ ನಿಮ್ಮ ಜೀವನದಲ್ಲಿ ನೀವು ಸಾಕಷ್ಟು ಒಂದು ಕಷ್ಟವನ್ನು ಪ ಪಡ್ತಿರ್ತೀರ. ಅಂದರೆ ಚಿಕ್ಕ ಪುಟ್ಟ ವಿಷಯದಲ್ಲಿ ಆಗಲಿ, ಅಥವಾ ಯಾವುದೋ ಒಂದು ನಿಮಗೆ ಕೆಲಸ ಆಗಬೇಕು ಅಂತಿರುತ್ತೆ, ಅಥವಾ ಯಾವುದೋ ಒಂದು ವಸ್ತುವನ್ನು ತಗೊಬೇಕು ಅಂತಿರುತ್ತೆ, ಇದು ಯಾವುದು ಕೂಡ ನಿಮಗೆ ಸಾಧ್ಯವಾಗ್ತಾ ಇರೋದಿಲ್ಲ. ಇದಕ್ಕೆಲ್ಲವೂ ಕಾರಣ ಏನಪ್ಪ ಅಂದರೆ ನೀವು ಸ್ವಲ್ಪ ಸಮಯವನ್ನು ನೀವು ನಿಮ್ಮ ಒಂದು ದೇವರು ನಿಮ್ಮ ನಿಮ್ಮನ್ನ ಯಾರು ಕಾಯ್ತಿದ್ದಾರೆ ಆ ಒಂದು ದೇವರಿಗೆ ನೀವು ಕೆಲವೊಂದು ಸಮಯವನ್ನು ಕೊಡಬೇಕಾಗತ್ತೆ. ದೇವರ ದೇವ್ರನ್ನ ನೆನೆಸ್ಕೊಬೇಕಾಗತ್ತೆ, ದೇವ್ರಿಗೆ ಪೂಜೆ ಪುನಸ್ಕಾರಗಳನ್ನ ಮಾಡಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ಮಾತ್ರ ನಿಮ್ಮ ಜೀವನದಲ್ಲಿ ನೀವು ಒಂದು ಒಳ್ಳೆಯ ಪೊಸಿಷನಲ್ಲಿರ್ತೀರ, ಅಥವಾ ನೀವು ಅಂದುಕೊಂಡಂಥ ಒಂದು ಕೆಲಸಗಳಾಗ್ತಿರುತ್ತೆ, ನೀವು ಅಂದುಕೊಂಡಂಥ ಒಂದು ವಸ್ತುಗಳನ್ನ ನೀವು ತಗೊಳ್ಳೋದಕ್ಕೆ ಆಗ್ತಿರುತ್ತೆ. ಈ ಒಂದು ಕಾರಣದಿಂದಾಗಿ ನೀವು ಸ್ವಲ್ಪ ಟೈಮ್ ಅನ್ನೋದು ಕೂಡ ನೀವು ದೇವ್ರಿಗೂ ಕೂಡ ಕೊಡಬೇಕಾಗತ್ತೆ. ಇದೆಲ್ಲವನ್ನು ಕೂಡ ಬಿಟ್ಟು ನಿಮ್ಮ ಗುಡ್ ನ್ಯೂಸ್ ಏನಪ್ಪ ಅಂದರೆ, ನಿಮಗೆ ಸಿಗ್ತಿರುವಂಥ ಒಂದು ಶುಭ ಸಮಾಚಾರ ಏನಪ್ಪ ಅಂದರೆ, ನೀವು ಯಾವುದೇ ಒಂದು ಕೆಲಸವನ್ನು ಮಾಡ್ತಿದ್ದೀರಾ ಅಥವಾ ಯಾವುದಾದ್ರೂ ಒಂದು ಓದಿನಲ್ಲಿ ಆಗಲಿ, ಅಂದರೆ ನೀವು ಓದ್ತಾ ಇದ್ದೀರಾ ಅಂದರೂ ಕೂಡ ನಿಮಗೆ ಓದಿನಲ್ಲಿ ನಿಮಗೆ ಒಂದು ಒಂದು ಒಳ್ಳೆಯ ಒಂದು ಫಲಿತಾಂಶ ಅನ್ನೋದು ಸಿಗೋದಾಗಲಿ, ಅಥವಾ ನೀವು ಮಾಡ್ತಿರೋವಂಥ ಒಂದು ಕೆಲಸದಲ್ಲಿ ನಿಮಗೆ ಪ್ರಮೋಷನ್ ಅನ್ನೋದು ಸಿಗೋದಾಗಲಿ, ಅಂದರೆ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ತೀರಾ ಅನ್ನೋ ಒಂದು ಸಂಕೇತವನ್ನು ನಿಮಗೆ ಕೊಡ್ತಾ ಇದೆ ಅಂತಲೇ ಹೇಳ್ಬೋದು ಈ ಈ ನಂಬರ್ ನಿಮಗೆ. ಈ ಒಂದು ಕಾರಣದಿಂದಾಗಿ ನಾನು ಮುಂಚೆ ಹೇಳಿದಾಗೆ ನೀವು ದೇವರನ್ನ ನೀವು ಸ್ವಲ್ಪ ಆರಾಧನೆಯನ್ನು ಹೆಚ್ಚಾಗಿ ಮಾಡಬೇಕಾಗತ್ತೆ. ಇದರಿಂದ ನಿಮಗೆ ಸಾಕಷ್ಟು ಒಂದು ಒಳ್ಳೆಯ ಒಳ್ಳೆಯ ಒಂದು ಫಲಗಳು ನಿಮಗೆ ಮುಂದೆ ನಿಮಗೆ ಸಿಗಲಿದೆ. ಹಾಗಾಗಿ ಹೆಚ್ಚಿನ ಒಂದು ಸಮಯವನ್ನು, ಹೆಚ್ಚಿನ ಸಮಯ ಅಂತಲ್ಲ, ಅಟ್ಲೀಸ್ಟು ನಿಮಗೆ ಯಾವಾಗ ಫ್ರೀ ಆಗುತ್ತೋ ಆವಾಗಾದರೂ ನೀವು ಸ್ವಲ್ಪ ದೇವರ ಒಂದು ಆರಾಧನೆಯನ್ನು ನೀವು ಮಾಡಲೇಬೇಕಾಗತ್ತೆ. ಇದರಿಂದ ನಿಮಗೆ ಒಳ್ಳೆಯದಾಗತ್ತೆ ಅಂತ ಹೇಳ್ಬೋದು. ಇನ್ನೊಂದು ನಿಮ್ಮಲ್ಲಿ ಏನು ಪ್ರಾಬ್ಲಮ್ ಇಲ್ಲಿ ಕಾಣಿಸ್ತಾ ಇದೆ ಅಂದರೆ, ವಿಶೇಷವಾಗಿ ನೀವು ಹೆಣ್ಣು ಮಕ್ಕಳಿಗೆ ಹೆಚ್ಚಾಗಿ ಬೆಲೆಯನ್ನು ಕೊಡೋದಿಲ್ಲ. ಅಂದರೆ ಗಂಡು ಮಕ್ಕಳಾಗಲಿ ಅಥವಾ ಹೆಣ್ಣು ಮಕ್ಕಳಾಗಲಿ, ಹೆಣ್ಣು ಮಕ್ಕಳಿಗೆ ನೀವು ಅಥವಾ ನಿಮ್ಮ ಮನೇಲಿರುವಂಥ ಒಂದು ತಾಯಿಯರಿಗೆ ಆಗಲಿ, ತ ತಂಗಿ ಆಗಲಿ ಅಥವಾ ಅಕ್ಕ ಆಗಲಿ, ಇವ್ರಿಗೆ ನೀವು ಹೆಚ್ಚಿನ ಒಂದು ಬೆಲೆಯನ್ನು ಕೊಡಬೇಕು ಅಥವಾ ಒಂದು ರೆಸ್ಪೆಕ್ಟ್ ಅನ್ನೋದನ್ನು ನೀವು ಕೊಡಬೇಕಾಗತ್ತೆ. ನೀವು ಅವ್ರ ಹತ್ರ ನೀವು ಏನಾದರೂ ಒಂದು ರೆಸ್ಪೆಕ್ಟ್ ರೆಸ್ಪೆಕ್ಟ್ ಅನ್ನೋದು ಕಮ್ಮಿ ಮಾಡ ಮಾಡೋದಾಗಲಿ ಅಥವಾ ಬೆಲೆಯನ್ನು ಕಮ್ಮಿ ಕೊಡೋದಾಗಲಿ, ಈ ರೀತಿ ಮಾಡಿದಾಗಲೂ ಕೂಡ ನಿಮಗೆ ಸಾಕಷ್ಟು ತೊಂದರೆಗಳನ್ನ ನೀವು ಅನುಭವಿಸಿರ್ತೀರ. ಈ ಒಂದು ಕಾರಣದಿಂದಾಗಿ ಅವರಿಗೆ ಒಂದು ಸ್ಥಾನವನ್ನು ಕೊಡಿ, ಒಳ್ಳೆಯ ಸ್ಥಾನವನ್ನು ಕೊಟ್ಟು ಅವ್ರಿಗೆ ಪ್ರೀತಿಯನ್ನು ಕೊಡಿ ಅಂತಲೇ ಹೇಳ್ತೀನಿ. ಇದರಿಂದ ನಿಮಗೆ ಸಾಕಷ್ಟು ಒಂದು ಒಳ್ಳೆಯ ಫಲಗಳು ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮುಂಚೆನೇ ಹೇಳಿದಾಗೆ ನಿಮ್ಮ ಒಂದು ಇಷ್ಟ ದೇವರ ಒಂದು ಯಾವುದಾದ್ರು ಒಂದು ಇಷ್ಟವಾದಂಥ ಒಂದು ಮಂತ್ರ ಇದ್ದರೆ ಅದನ್ನು ನಮಗೆ ಕಮೆಂಟ್ ಮಾಡಿ ನಮಗೆ ತಿಳಿಸೋದನ್ನ ಮರಿಬೇಡಿ. ಹಾಗೆ ಈ ಒಂದು ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ನೀವು ಶೇರ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ನಿಮಗೆ ಈ ವಿಡಿಯೋ ಬಗ್ಗೆ ನಾನು ಹೇಳಿದಂಥ ಒಂದು ಮಾಹಿತಿಗಳು ನಿಮಗೆ ಮ್ಯಾಚ್ ಆಯಿತಾ ಇಲ್ವಾ ಅನ್ನೋದನ್ನ ಕೂಡ ನಮಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ನಮಗೆ ತಿಳಿಸೋದನ್ನು ನೀವು ಮರಿಬೇಡಿ. ಧನ್ಯವಾದಗಳು.